ಹಾಯ್ ಸ್ನೇಹಿತರೆ, welcome back. Hope you all are doing good. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಕನ್ನಡ ವ್ಯಾಕರಣದ ಬಗ್ಗೆ ಮತ್ತೆ ಅಧ್ಯಯನ ಮಾಡೋಣ. ನಾನು ಮುಂಚೆ ಹೇಳಿರೋ ಹಾಗೆ 8ನೇ ತರಗತಿಯ ಪಠ್ಯಪುಸ್ತಕದ ಹಿಂದ್ಗಡೆ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮರನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ಸೊ ಇದೇ ಟಾಪಿಕ್ ಮೇಲೆ ಮಾಡ್ತಕ್ಕಂಥ ಮೂರನೇ ವಿಡಿಯೋ ಇದಾಗಿರ್ತದೆ. ಮೊದಲ ಎರಡು ವಿಡಿಯೋಗಳನ್ನು ನೀವೇನಾದರೂ ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಕನ್ನಡ ವ್ಯಾಕರಣ ಪ್ಲೇಲಿಸ್ಟ್ಗೆ ಹೋಗಿ ಅದನ್ನು ನೋಡ್ಬೋದು. ಸೊ ಇವತ್ತು ನಾವು ಡಿಸ್ಕಸ್ ಮಾಡ್ತಕ್ಕಂಥದ್ದು ಮೂರನೇ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ವ್ಯಾಕರಣ. ಆರಂಭಗೊಳ್ತಕ್ಕಂಥದ್ದು ಪದಗಳ ಅರ್ಥಗಳಿಂದ, ಯಾಕಂದರೆ ಎಕ್ಸಾಮಲ್ಲಿ ಇದರ ಮೇಲೆ ಕೂಡ ಪ್ರಶ್ನೆಗಳು ಬರ್ತಾ ಇರ್ತಾವೆ. ಇಲ್ಲಿ ಹಲವಾರು ಪದಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನೆಲ್ಲವನ್ನು ನಾನು ಓದ್ತಾ ಹೋಗ್ತೀನಿ. ಜೊತೆಗೆ ಎಕ್ಸಾಮ್ ದೃಷ್ಟಿಯಿಂದ ಯಾವುದೆಲ್ಲ ಇಂಪಾರ್ಟೆಂಟ್ ಆಗ್ತದೆ ಅವುಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸೊ ನಾನು ಇಂಪಾರ್ಟೆಂಟ್ ಅಂದ ತಕ್ಷಣ ನಿಮ್ಮ ನೋಟ್ಬುಕ್ಕಲ್ಲಿ ನೀವು ಅದನ್ನು ನೋಟ್ ಮಾಡ್ಕೊಳ್ಳಿ ಅಥವಾ ನಿಮ್ಮ ಮೈಂಡಲ್ಲಿ ಅದನ್ನು ಫಿಕ್ಸ್ ಮಾಡ್ಕೋಬೇಕು. Okay, so without making any further delay, let start. ಮೊದಲನೇ ಪದ ಅನರ್ಘ್ಯ. ಅನರ್ಘ್ಯ ಪದದ ಅರ್ಥ ಶ್ರೇಷ್ಠ. ಉಜ್ವಲ ಅಂದರೂ ಕೂಡ ಶ್ರೇಷ್ಠ. ಅನರ್ಘ್ಯ, ಶ್ರೇಷ್ಠ, ಉಜ್ವಲ ಮೂರು ಪದಗಳಿಗೆ ಒಂದೇ ಅರ್ಥ ಬರ್ತದೆ. ನೆಕ್ಸ್ಟ್ ಉದ್ರೇಕ. ಉದ್ರೇಕ ಅಂದರೆ ಅತಿಶಯ. ಇದು ಇಂಪಾರ್ಟೆಂಟ್ ಆಗ್ತದೆ, ಎಕ್ಸಾಮಲ್ಲಿ ಕೇಳ್ಬೋದು, ನೆನಪಿಟ್ಕೊಳ್ಳಿ. ಉದ್ರೇಕ ಪದದ ಅರ್ಥ ಅತಿಶಯ. ನೆಕ್ಸ್ಟ್ ಕೆಚ್ಚೆದೆಯ ಅಂತ ಬಂದರೆ ಭಯವಿಲ್ಲದ ಮನಸ್ಸಿನ. ಸಂಗೊಳ್ಳಿ ರಾಯಣ್ಣನವರು ಕೆಚ್ಚೆದೆಯ ವ್ಯಕ್ತಿಗಳಾಗಿದ್ದರು, ಭಯವಿಲ್ಲದ ಮನಸ್ಸಿನ ವ್ಯಕ್ತಿಯಾಗಿದ್ದರು ಅಂತ. ಓಕೆ, ಸೊ ಈ ರೀತಿಯಾಗಿ ಉದಾಹರಣೆಗಳನ್ನು ನಿಮ್ಮ ಮೈಂಡಲ್ಲಿ ನೋಡ್ತಾ ಹೋದಾಗ ತುಂಬ ದಿನಗಳ ತನಕ ಅದನ್ನು ನೀವು ನೆನಪಲ್ಲಿ ಇಟ್ಕೋಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ತಂಗು ಮನೆ. ಓಕೆ, ಇದನ್ನು ಕೇಳಿದ್ದಾರೆ ಎಕ್ಸಾಮಲ್ಲಿ, ತಂಗು ಮನೆ ಅಂದರೆ ಏನಂತ. ಹೆಸರಲ್ಲೇ ಇದೆ, ತಂಗು ಅಂದರೆ ವಾಸ ಮಾಡಲಿಕ್ಕೆ ಮನೆ, ಪ್ರವಾಸಿಗರ ವಾಸ್ತವಕ್ಕಾಗಿ ಇರುವ ಮನೆ. ಓಕೆ, ಎಕ್ಸಾಮಲ್ಲಿ ಎಕ್ಸಾಕ್ಟ್ ಇದೇ ವಾಕ್ಯವನ್ನು ಕೊಟ್ಟು ಕೇಳಿದರು ಒಂದು ಸರ್ತಿ ನಮ್ಮ SDA ಎಕ್ಸಾಮಲ್ಲಿ. ಸೊ ನೆನಪಿಟ್ಕೊಳ್ಳಿ, ತಂಗು ಮನೆ ಅಂತಂದರೆ ಪ್ರವಾಸಿಗರ ವಾಸ್ತವ್ಯಕ್ಕಾಗಿ ಇರುವ ಮನೆ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಬರೋದು ತಾಸು. ಇದು ತುಂಬಾ ಸಿಂಪಲ್, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಗಂಟೆ, ವೇಳೆ ಕೂಡ ಅಂತ ಅನ್ಬೋದು, ರೈಟ್? ವೇಳೆಗೆ ನಾವು ಗಂಟೆ, ತಾಸು ಅಂಥೇಳಿ ಮಾತಾಡ್ತೀವಿ. ನೆಕ್ಸ್ಟ್ ನಂದನವನ. ನಂದನವನ ಅಂದರೆ ದೇವೇಂದ್ರನ ಉಪವನ ಅಥವಾ ಸಂತಸ ನೀಡುವ ಪ್ರದೇಶ. ಓಕೆ, ಅಥವಾ ತುಂಬ ಚೆನ್ನಾಗಿರ್ತಕ್ಕಂಥ ಪ್ರದೇಶವನ್ನು ನಾವು ನಂದನವನ ಅಂತ ಹೇಳ್ತೀವಿ. ಓಕೆ, ಉದಾಹರಣೆಗಳನ್ನು ಗಮನಿಸ್ಬೋದು. ನಾವು ಹಳ್ಳಿ ಕಡೆ ಮಾತನಾಡಬೇಕಂತ ಸಮಯದಲ್ಲಿ ನೋಡ್ತೀವಿ, ಅವರ ಮನೆ ಏನಪ್ಪ ನಂದನವನ ಥರ ಇದೆ. ಓಕೆ, ಅವ್ರ ಕುಟುಂಬ ಹೆಂಗಿದೆ ಅಂದರೆ ನಂದನವನ ಆಗಿದೆ. ಸೊ ಅದರ ಅರ್ಥ ಏನು? ತುಂಬ ಸಂತೋಷವಾಗಿ ತುಂಬ ಉತ್ತಮ ರೀತಿಯಲ್ಲಿ ಇರ್ತಕ್ಕಂಥ ಪ್ರದೇಶ ಅಥವಾ ಜಾಗ ಅಂತ ಹೇಳೋಕ್ಕೆ ಬಳಸ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ಪದ ಇದೆ ನೀಲಮನೆ ಅಂತ ಹೇಳಿ. ಇಲ್ಲಿ ತಂಗು ಮನೆ ನೋಡಿದ್ದೀವಿ, ಅದೇ ರೀತಿ ಇಲ್ಲಿ ನೀಲಮನೆ ಅಂದರೆ ಇದು ಕೂಡ ಪ್ರವಾಸಿಗರು ಉಳಿದುಕೊಳ್ಳುವ ಮನೆ ಅಥವಾ ಅತಿಥಿ ಗೃಹ ಅಂತ ನೀವು ನೆನಪಿಟ್ಕೋಬೇಕು.
ನೆಕ್ಸ್ಟ್ ನೇಸರು. ನೇಸರು ಅಂದರೆ ನಿಮಗೆಲ್ಲರಿಗೂ ಗೊತ್ತು, ಸೂರ್ಯ. ಸೂರ್ಯನಿಗೆ ಹಲವಾರು ಒಂದು ಸಮಾನಾರ್ಥಕ ಪದಗಳಿದ್ದಾವೆ. ಸೊ ನಿಮಗೆಲ್ಲ ಯಾವ್ಯಾವ ಗೊತ್ತಿದಾವೆ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಸೂರ್ಯ ಅಂತ ಬಂದಾಗ ಹಲವಾರು ಸಮಾನಾರ್ಥಕ ಪದಗಳನ್ನು ನಾವು ನೋಡ್ಬೋದು. ಎಕ್ಸಾಮಲ್ಲಿ ಸೂರ್ಯನ ಮೇಲೆ ಹಲವಾರು ಬಾರಿ ಪ್ರಶ್ನೆ ಕೂಡ ಆಗಿದೆ. ಸೊ ಅದಕ್ಕೋಸ್ಕರ ನಿಮ್ಗೆ ಯಾವ್ಯಾವ್ದು ಗೊತ್ತಿದೆ ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಮಾನಾರ್ಥಕ ಪದಗಳು ಅಂತ let me know in the comment section. Next ಪಡುವನ ಅಂತ ಬಂದರೆ ದಿಕ್ಕಿನ ಬಗ್ಗೆ ಮಾತಾಡ್ತಕ್ಕಂಥದ್ದು. ಪಡುವನ ಅಂದರೆ ಪಶ್ಚಿಮ ದಿಕ್ಕು, west, east, west, south, north ಅಂತ ಏನು ಹೇಳ್ತೀವಲ್ಲ, ಸೊ ಪಡುವನ ಅಂತ ಬಂದರೆ ಪಶ್ಚಿಮ. ಅದೇ ರೀತಿಯಾಗಿ ಪಾತರಗಿತ್ತಿ ಅಂತ ಬಂದರೆ ಚಿಟ್ಟೆ. ಓಕೆ, ಪಾತರಗಿತ್ತಿ ಅಂದರೆ ಚಿಟ್ಟೆ. ನೋಡಿರ್ತೀರ ನೀವು ಸಾಯಂಕಾಲ ಸಮಯದಲ್ಲೆಲ್ಲ ಇಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ವಾತಾವರಣ, ಮಳೆ ಎಲ್ಲಿ ಬೀಳ್ತಾ ಐತೆ, ಹಸಿರು ಎಲ್ಲಿ ಕಾಣ್ತಾ ಇರ್ತದಲ್ಲ ಜಾಸ್ತಿ, ಅಂಥ ಪ್ರದೇಶಗಳಲ್ಲಿ ನೀವು ಪಾತರಗಿತ್ತಿ ಅಡ್ಡಾಡ್ತಾ ಇರೋದನ್ನು ನೋಡಿರ್ತೀರ, ರೈಟ್? ಅಥವಾ ಪತಂಗ ಕೂಡ ಅಂತ ಅನ್ಬೋದು. ಚಿಟ್ಟೆ ಪತಂಗ ಎರಡೂ ಕೂಡ ಒಂದೇ. ನೆಕ್ಸ್ಟ್ ಬಣ್ಣಿಸು, ಸಿಂಪಲ್ ಗೊತ್ತಿರ್ತಕ್ಕಂಥದ್ದು. ವರ್ಣಿಸು ಅಥವಾ ಇಂಗ್ಲೀಷಲ್ಲಿ ಡಿಸ್ಕ್ರೈಬ್ ಅಂತ ಹೇಳ್ಬೋದು ನಾವು. ವರ್ಣಿಸು, ಡಿಸ್ಕ್ರೈಬ್. ಓಕೆ, ಇಂಗ್ಲೀಷ್ ಪದಗಳನ್ನು ಕೂಡ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ ಅವಾಗ ಅವಾಗ. ಯಾಕಪ್ಪ ಅಂತ ಕೇಳಿದರೆ ಕೆಲವೊಂದು ಸರ್ತಿ ಪರೀಕ್ಷೆಯಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಇಂಗ್ಲೀಷ್ ಪದವನ್ನು ಕೊಟ್ಬಿಟ್ಟು ಅದರ ಅರ್ಥವನ್ನು ಕನ್ನಡದಲ್ಲಿ ಕೇಳಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಅದಕ್ಕೋಸ್ಕರ wherever I feel it is important I will tell in English as well. ಬಿತ್ತರ, ಬಿತ್ತರ ಅಂದರೆ ವಿಸ್ತಾರ ಅಥವಾ ಅಗಲವಾದ. ನೆಕ್ಸ್ಟ್ ಬಿರುಗಾಳಿ ಅಂದರೆ ಜೋರಾಗಿ ಬೀಸುವ ಗಾಳಿ. ಸೊ ಇಂಥವೆಲ್ಲ ಏನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಈಸಿಲಿ ಗೊತ್ತಾಗ್ತಕ್ಕಂಥ ಪದಗಳು. ಮುಸುಕು ಅಂದರೆ ಅಸ್ಪಷ್ಟ, ಅಂದರೆ ಸರಿಯಾಗಿ ಕಾಣ್ತಾ ಇರೋದಿಲ್ಲಲ್ಲ, ಅದನ್ನು ನಾವು ಮುಸುಕು ಅಂಥೇಳಿ ಹೇಳ್ತೀವಿ. ಸಾಯಂಕಾಲ ಆದ ತಕ್ಷಣ ಏನಾಗುತ್ತೆ ನಮಗೆ? ಮುಸುಕಿನ ವಾತಾವರಣ ಸೃಷ್ಟಿಯಾಗುತ್ತೆ, ಏನು ಸರಿಯಾಗಿ ಕಾಣೋದಿಲ್ಲ, ಅಸ್ಪಷ್ಟವಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನು ಹೇಳ್ತಾರೆ ಹಿರಿಯರು, ಕತ್ಲಾದ ಮೇಲೆ ವೆಹಿಕಲ್ ಮೇಲೆ ಎಲ್ಲೂ ಹೋಗಬೇಡಪ್ಪ, ಅಥವಾ ಮುಂಜಾವಿನ ಸಮಯದಲ್ಲಿ ಎಲ್ಲೂ ಹೋಗಬೇಡಪ್ಪ ವೆಹಿಕಲ್ ಮೇಲೆ ಅಂತ ಹೇಳ್ತಾರೆ. ಯಾಕೆ? ಆವಾಗ ಮುಸುಕಿನ ವಾತಾವರಣ ಇರ್ತದೆ, ನಮಗೆ ಮುಂದ್ಗಡೆ ಬರ್ತಕ್ಕಂಥ ಯಾವುದೇ ಒಂದು ವಸ್ತುವಾಗಿರಲಿ ಏನೇ ಇದ್ದರೂ ಕ್ಲಿಯರಾಗಿ ಕಾಣಿಸೋದಿಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮೃಗಜಲ. Very very important, super important, ಕೇಳ್ತಾರೆ ಇದನ್ನು. ಮೃಗಜಲ ಅಂತಂದರೆ ಬಿಸಿಲು ಕುದುರೆ. ಓಕೆ, ಅಥವಾ ಇನ್ನೊಂದು ಇದಕ್ಕೆ ಉದಾಹರಣೆ ಏನಪ್ಪ, ಮರೀಚಿಕೆ. ಮೃಗಜಲ ಅಂತಂದರೆ ಬಿಸಿಲು ಕುದುರೆ, ಮರೀಚಿಕೆ. ನೀವು ರೋಡ್ ಮೇಲೆಲ್ಲ ಹೋಗ್ಬೇಕಂತ ಸಮಯದಲ್ಲಿ ನೋಡ್ತಾ ಇರ್ತಾರೆ ಇದನ್ನು ಮರೀಚಿಕೆ ಅಂತ. ಜಾಸ್ತಿ ಮಳೆ ಆದಂಥ ಸಮಯದಲ್ಲೆಲ್ಲ ರೋಡ್ ಮೇಲೆ ಕಾಣಿಸ್ತಾ ಇರ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ವಾಸ್ತುಶಿಲ್ಪ ಅಂದರೆ ಕಟ್ಟಡ ರಚನೆಯ ಕಲೆ, ಅವಶ್ಯಕತೆ ಇಲ್ಲ, ಈಸಿಲಿ ಗೊತ್ತಾಗ್ತದೆ. ಸಂಪದ ಅಂದರೆ ಸಂಪತ್ತು, ಐಶ್ವರ್ಯ. ಸಂಬೋಧಿಸು ಅಂದರೆ ಹೇಳುವುದು ಅಥವಾ ಕುರಿತು ಹೇಳುವಂಥ ಅರ್ಥ ಬರ್ತದೆ. ಸಾರಥಿ ಅಂದರೆ ರಥವನ್ನು ಓಡಿಸುವವ. ಓಕೆ, ಸಾರಥಿ ಅಂದರೆ ರಥವನ್ನು ಓಡಿಸ್ತಕ್ಕಂಥ ವ್ಯಕ್ತಿ. ನೆಕ್ಸ್ಟ್ ಸ್ಮಾರಕ ಅಂದರೆ ನೆನಪಿಗಾಗಿ ಕಟ್ಟಿದ್ದು. ಉದಾಹರಣೆ ಏನು, ತಾಜ್ ಮಹಲ್ ಒಂದು ಸ್ಮಾರಕ, ಯಾಕೆ? ಅದನ್ನು ನೆನಪಿಗೋಸ್ಕರ ಕಟ್ಟಿರ್ತಕ್ಕಂಥದ್ದು. ಓಕೆ, ಸೊ ಇಲ್ಲಿ ಡಿಸ್ಕಸ್ ಮಾಡಿರ್ತಕ್ಕಂಥವುಗಳಲ್ಲಿ ಎಕ್ಸಾಮ್ಗೆ ಏನು ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳಿದೆ ನಾನು. ತಂಗು ಮನೆ ಕೂಡ ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗ್ತದೆ, ನೆನ್ಪಿಟ್ಕೊಳ್ಳಿ. ಅದನ್ನು ಬಿಟ್ಟರೆ ಮೃಗಜಲ ಕೂಡ ಇಂಪಾರ್ಟೆಂಟ್ ಆಗ್ತದೆ, ಎಕ್ಸಾಮಲ್ಲಿ ಕೇಳ್ಬೋದು, ಅದನ್ನು ಕೂಡ ನೀವು ನೆನ್ಪಿಟ್ಕೋಬೇಕು.
ಓಕೆ, ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಾನಾರ್ಥಕ ಪದಗಳು, ನಾವೇನು ಸಿನಾನಿಮ್ಸ್ ಅಂತ ಹೇಳ್ತೀವಲ್ಲ ಅಥವಾ ಈಕ್ವಲ್ ವರ್ಡ್ಸ್, ಅವು ಭಾಳ ಇಂಪಾರ್ಟೆಂಟ್ ಆಗ್ತಾವೆ. ಅವು ಯಾವ್ಯಾವ ಅಂತ ನಾನು ಮೊದಲೇ ಹೇಳೋರಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಯಾವುದೆಲ್ಲ ಗೊತ್ತಿದೆ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಕಾನ್ಸೆಪ್ಟ್ ಈ ಮೂರನೇ ಪಾಠದ ಹಿಂದ್ಗಡೆ ಬರ್ತಕ್ಕಂಥದ್ದು ನಮಗೆ ಗ್ರಾಮರ್ ರಿಲೇಟೆಡ್ ವ್ಯಾಕರಣ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಸೊ ಆರಂಭಗೊಳ್ತಕ್ಕಂಥದ್ದು ಸಂಧಿಯಿಂದ. ಓಕೆ, ಸಂಧಿ ಅಂದರೆ ಏನು, ಅದರಲ್ಲಿ ಎಷ್ಟು ವಿಧಗಳು, ಓಕೆ, ಯಾವೆಲ್ಲ ಇಂಪಾರ್ಟೆಂಟ್ ಎಕ್ಸಾಮ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ವಿಡಿಯೋ ಆಲ್ರೆಡಿ ಒಂದು ಮಾಡಿದ್ದೀನಿ, ಕಂಪ್ಲೀಟ್ ಕನ್ನಡ ವ್ಯಾಕರಣ ಅಂತ. ನೀವೇನಾದರೂ ಇನ್ನೂ ನೋಡಿಲ್ಲ ಅಂದರೆ ಆ ಮ್ಯಾರಥಾನ್ ವಿಡಿಯೋನ ನೋಡಿ, it will be very useful. ತುಂಬ ಜನರು ಇಷ್ಟ ಕೂಡ ಪಟ್ಟಿದ್ದಾರೆ. ನೀವು ಒಂದು ಸರ್ತಿ ಅದನ್ನು ವಿಸಿಟ್ ಮಾಡಿ, ಹಾಗೆ ಆ ವಿಡಿಯೋನ ಕಂಪ್ಲೀಟ್ ತನಕ ನೋಡಿ. ಸಂಧಿಗಳಾಗಿರ್ಬೋದು, ಸಮಾಸಗಳು, ರಗಳೆ, ವಿರುದ್ಧಾರ್ಥಕ ಪದಗಳು, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಮಾಹಿತಿ ಎಲ್ಲವನ್ನೂ ಕೂಡ ನಾನು ಕವರ್ ಮಾಡಿಕೊಡ್ಲಿಕ್ಕೆ ಟ್ರೈ ಮಾಡಿದ್ದೀನಿ ಆ ವಿಡಿಯೋದಲ್ಲಿ. ಮೊದಲು ನಾವು ಡೆಫಿನೇಷನ್ ಅರ್ಥ ಮಾಡ್ಕೊಳ್ಳೋಣ. ಏನಪ್ಪ ಸಂಧಿ ಅಂದರೆ, ಪದ ರಚನೆ ಆಗುವಾಗ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಒಟ್ಟಾಗಿ ಸೇರುವುದೇ ಸಂಧಿ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಇಲ್ಲಿ ಅವರು. ಏನಂತ, ಅಲ್ಲಲ್ಲಿ. ಈ ಪದವನ್ನು ಅವ್ರು ಯಾವ ರೀತಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಎರಡು ಅಕ್ಷರ ಪದಗಳು ಕೂಡ್ಕೊಂಡಿದ್ದಾವೆ ಇಲ್ಲಿ. ಯಾವ್ಯಾವುದು? ಅಲ್ಲಿ ಅಲ್ಲಿ, ಅವೆರಡು ಸೇರ್ಕೊಂಡ್ಬಿಟ್ಟು ಏನಾಯಿತು? ಅಲ್ಲಲ್ಲಿ ಆಯಿತು. ಓಕೆ, ಅಲ್ಲಲ್ಲಿ ಅಂತಕ್ಕಂಥ ಪದವನ್ನು ಸರ್ವೇ ಸಾಮಾನ್ಯವಾಗಿ ಬಳಸ್ತೀವಿ ನಾವು. ಫಾರ್ ಎಕ್ಸಾಂಪಲ್, ಅಲ್ಲಲ್ಲಿ ಎಲ್ಲ ಎಷ್ಟು ಕಸ ಅದ ನೋಡಪ್ಪ, ರೈಟ್, ಈ ರೀತಿ ಬಳಸ್ತೀವಿ ಇರ್ತವಲ್ಲ ನಾವು. ಸೊ ಅಲ್ಲಲ್ಲಿ ಅಂತಕ್ಕಂಥದ್ದು ಎರಡು ಪದಗಳು ಕೂಡ್ಕೊಂಡಾಗಿದೆ. ಯಾವ್ದ್ಯಾವುದು? ಅಲ್ಲಿ ಮತ್ತು ಅಲ್ಲಿ, ಎರಡು ಕೂಡ್ಕೊಂಡ್ಬಿಟ್ಟು ಏನಾಗಿದೆ? ಅಲ್ಲಲ್ಲಿ, ರೈಟ್. ಸೊ ಈ ರೀತಿಯಾಗಿ ಎರಡು ಪದಗಳು ಕೂಡಿಕೊಂಡಂಥ ಸಮಯದಲ್ಲಿ ಅರ್ಥಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬಾಧೆ ಬರದೇ ಇದ್ದಂಥ ಸಮಯದಲ್ಲಿ ಅದನ್ನು ನಾವೇನಂತೇಳಿ ಕರಿತೀವಿ? ಸಂಧಿ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಪದಗಳು ಒಟ್ಟು ಸೇರುವಾಗ ಮೂಲ ಪದಗಳ ಅರ್ಥಕ್ಕೆ ಯಾವ ಲೋಪವೂ ಬರಬಾರದು. ಓಕೆ, ನೀವು ಯಾವುದೇ ಒಂದು ಪದವನ್ನು ಬಿಡಿಸಿ ಬರೆದರೂ ಆ ಬಿಡಿಸಿ ಬರೋಂಥ ಸಮಯದಲ್ಲಿ ಏನು ನೋಟಿಸ್ ಮಾಡಬೇಕಂದ್ರೆ, ನಾವು ಮೂಲ ಪದಗಳ ಅರ್ಥಕ್ಕೆ ಲೋಪ ಆಗಬಾರ್ದು. ಮೂಲ ಪದಗಳ ಅರ್ಥ ಏನಿರ್ತದಲ್ಲ ಅದೇ ಮೀನಿಂಗನ್ನು ಕೊಡ್ತಾ ಇರಬೇಕು. ಅಂದಾಗ ಮಾತ್ರ ಅದನ್ನು ಸಂಧಿ ಮಾಡಬೇಕು. ಸಪೋಸ್ ಮೂಲ ಪದದ ಅರ್ಥ ಏನಾದರೂ ಕೆಡು ಹಾಗೆ ಕಾಣ್ತಾ ಇತ್ತಂದರೆ ನಾವು ಆ ಟೈಮಲ್ಲಿ ಸಂಧಿಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಅರ್ಥಕ್ಕೆ ಲೋಪ ಬರುವುದಾದಲ್ಲಿ ಸಂಧಿ ಮಾಡಬಾರದೆಂದು ನಿಯಮ ಉಂಟು. ಓಕೆ, ಅರ್ಥ ಮಾಡಬೇಕಾಗಿರ್ತಕ್ಕಂಥ ಪಾಯಿಂಟ್ ಏನು? ಕಾಲ ವಿಳಂಬವಿಲ್ಲದೆ ಒಟ್ಟಾಗಿ ಸೇರುವ ಪದಗಳಿಗೆ ಸಂಧಿ ಎನ್ನುತ್ತಾರೆ. ಸೊ ನೆಕ್ಸ್ಟ್ ನೀವು ಎಕ್ಸಾಂಪಲ್ಸನ್ನು ನೋಡ್ತಾ ಹೋಗ್ತೀರ, ಆವಾಗ ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಕ್ಲಿಯರ್ ಕಟ್ ಐಡಿಯಾ ಸಿಗ್ತದೆ. ಓಕೆಪ್ಪ, ಇದೇನಾ ಈ ಥರ ಅಂತೇಳ್ಬಿಟ್ಟು. ಸೊ ಯಾವ್ಯಾವುದು ನೋಡ್ಬೋದು ನಾವಿಲ್ಲಿ? ಪ್ರಮುಖವಾಗಿ ಈ ಒಂದು ಪಾಠದ ಹಿಂದ್ಗಡೆ ನಮಗೆ ಮೂರು ಸಂಧಿಗಳ ಒಂದು ಪರಿಚಯವನ್ನು ಅವ್ರು ಮಾಡಿಕೊಟ್ಟಿದ್ದಾರೆ. ಸೊ ಯಾವ್ಯಾವುದಂತ ನೋಡ್ತಾ ಹೋದರೆ, ಮೊದಲೇದಾಗಿ ಲೋಪಸಂಧಿ, ರೈಟ್, ಆಮೇಲೆ ಆಗಮ ಸಂಧಿ, ಆದೇಶ ಸಂಧಿ. ಲೋಪ, ಆಗಮ, ಆದೇಶ.
ಇವುಗಳು ಯಾವ ರೀತಿಯಾಗಿ ವರ್ಕ್ ಆಗ್ತದೆ ಅಂತ ನಾನು ಹೇಳ್ತೀನಿ. ಬಟ್ ಟಾಪ್ ಲೆವೆಲ್ ನೀವು ಏನು ನೆನಪಿಟ್ಕೋಬೇಕಂದ್ರೆ, ಲೋಪಸಂಧಿಯಲ್ಲಿ ಪದ ಬಿಟ್ಟು ಹೋಗುತ್ತದೆ ಅಂತ ನೆನಪಿಟ್ಕೋಬೇಕು. ಬಿಟ್ಟು ಹೋಗುತ್ತದೆ. ಓಕೆ, ಲೋಪಸಂಧಿಯಲ್ಲಿ ಪದ ಬಿಟ್ಟು ಹೋಗುತ್ತದೆ. ಯಾವ ರೀತಿ I will explain that. Next, ಆಗಮ ಸಂಧಿ ಅಂದರೆ ಹೊಸದಾಗಿರ್ತಕ್ಕಂಥ ಅಕ್ಷರ ಬಂದು ಸೇರಿಕೊಳ್ಳುತ್ತದೆ, ಬಂದು ಸೇರಿಕೊಳ್ಳುತ್ತದೆ. ಓಕೆ, ಇಲ್ಲಿ ಯಾವ ಒಂದು ಪದ ಕೊಟ್ಟಿರ್ತಲ್ಲ ಅವೆಲ್ಲ ಅಕ್ಷರಗಳು ಇರ್ತಾವ, ಜೊತೆಗೆ ಮತ್ತೊಂದು ಅಕ್ಷರ ಬಂದು ಸೇರ್ಕೋತದೆ. ಲೋಪಸಂಧಿಯಲ್ಲಿ ಏನಾಗ್ತದೆ ಅಂದರೆ ಕೊಟ್ಟಿರ್ತಕ್ಕಂಥ ಪದಗಳಲ್ಲಿಯೇ ಒಂದು ಅಕ್ಷರ ಬಿಟ್ಟು ಹೋಗ್ತದೆ ಸಂಧಿ ಆಗುವ ಸಲುವಾಗಿ. ಆದೇಶ ಸಂಧಿ ಅಂದರೆ ಒಂದು ಪದ ಬಿಟ್ಟು ಹೋಗಿ ಇನ್ನೊಂದು ಪದ ಹೊಸದಾಗಿ ಬರ್ತದೆ. ಸೊ ಎಕ್ಸಾಂಪಲ್ಸ್ ಅಥವಾ ಡೆಫಿನಿಷನ್ ನೋಡಿದಾಗ ನಿಮಗೆ ವೆರಿ ಮಚ್ ಕ್ಲಿಯರ್ ಆಗ್ತದೆ. ಲೋಪಸಂಧಿ ಅಂದ್ರೆ ಏನು? ಸಂಧಿ ಕ್ರಿಯೆ ಆಗುವಾಗ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರವು ಲೋಪವಾದರೆ ಅದನ್ನು ನಾವು ಲೋಪಸಂಧಿ ಅಂತೇಳಿ ಕರಿತೀವಿ. ಏನಿದು ನಮ್ಗೆ ಅರ್ಥ ಆಗಲಿಲ್ಲ. ಎಕ್ಸಾಂಪಲ್ಸ್ ನೋಡೋಣ. ಊರೂರು, ಇದನ್ನು ಬಿಡಿಸಿ ಬರಿತೀನಿ ನೋಡಿ ನಾನು. ಊರೂರು ಹೇಗೆ ಕೊಟ್ಟಿದ್ದಾರೆ ಅವರ? ಊರು ಪ್ಲಸ್ ಊರು ಎರಡು ಸೇರಿ ಊರೂರು. ಇವಾಗ ಇಲ್ಲಿ ಒಂದನೇ ಪದ ತೆಗೆದುಕೊಳ್ಳಿ, ಊರು. ಇಲ್ಲಿ ಏನು ಬರ್ತಾ ಇದೆ ನಮಗೆ? ಊ ಬರ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಊರು ಅಂತ ಇದೆ. ಇಲ್ಲಿ ಮೊದಲನೇ ಪದದ ಏನು ಬರ್ತಾ ಇದೆ ಅಕ್ಷರ? ಇಲ್ಲಿಯೂ ಕೂಡ ಊ ಬರ್ತಾ ಇದೆ. ಓಕೆ, ಇಲ್ಲಿ ಊ ಬಂತು, ಇಲ್ಲಿ ಊ ಬಂತು. ಬಟ್ ಸಂಧಿ ಕಾರ್ಯ ಆದಾಗ ನಮಗೇನು ಸಿಕ್ಕಿದೆ? ಊ ಸಿಕ್ಕಿದೆ. So that is nothing but ಈ ಪದನೇ ಅಥವಾ ಈ ಅಕ್ಷರನೇ ನಮಗೆ ಇಲ್ಲಿ ಕಾಣಸಿಗ್ತಾ ಇದೆ. What about this ಊ? ಇಲ್ಲೊಂದು ಹೂ ಇದೆಯಲ್ಲ, ಎಲ್ಲೋಯ್ತು ಇದು? ಅದು ಬಿಟ್ಟು ಹೋಯಿತು. ಸಂಧಿಯಾಗುವಾಗ ಪೂರ್ವ ಪದದ ಸ್ವರ ಲೋಪವಾದರೆ ನಿಮ್ಗೆ ಗೊತ್ತು ಇದಕ್ಕೇನಂತ ಕರಿತೀವಿ ನಾವು? ಪೂರ್ವ ಪದ ಅಂತೇಳಿ ಕರಿತೀವಿ, ಇದಕ್ಕೆ ಉತ್ತರ ಪದ ಅಂತೇಳಿ ಕರಿತೀವಿ. ಓಕೆ, ಲೋಪಸಂಧಿಯಲ್ಲಿ ಏನಾಗ್ತದೆ? ಪೂರ್ವ ಪದದಲ್ಲಿರ್ತಕ್ಕಂಥ ಸ್ವರ ಸಂಧಿಯಾಗುವಾಗ ಬಿಟ್ಟು ಹೋಗುತ್ತದೆ. ಆವಾಗ ಮಾತ್ರ ನಮಗೆ ಪರಿಪೂರ್ಣವಾಗಿರ್ತಕ್ಕಂಥ ಪದ ಸಿಗ್ತದೆ. ಆ ರೀತಿಯಾಗಿರ್ತಕ್ಕಂಥ ಸ್ಟ್ರಕ್ಚರ್ ಇತ್ತಂದರೆ ಅದಕ್ಕೆ ನಾವೇನಂತೇಳಿ ಕರಿತೀವಿ? ಲೋಪಸಂಧಿ ಅಂತೇಳಿ ಕರಿತೀವಿ. ಕ್ಲಿಯರ್ ಆಗಲಿಲ್ಲ ಸರ್? ಫೈನ್, ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಊರಿಂದ ಅಂತೇಳಿ ಕೊಟ್ಟಿದ್ದಾರೆ. ಏನಿದು ಊರಿಂದ ಹೆಂಗೆ ಬಿಡಿಸಿ ಬರೆದಿದ್ದಾರೆ ಅವರು? ಊರು ಪ್ಲಸ್ ಇಂದ. ಕೆಲವೊಂದು ಸರ್ತಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಅಥವಾ ವಾಟ್ಸಪ್, ಇನ್ಸ್ಟಾಗ್ರಾಮಲ್ಲೆಲ್ಲ ಪಿಂಗ್ ಮಾಡಿರ್ತಾರೆ, ಸರ್ ಇದನ್ನು ಯಾವ ಥರ ಬಿಡಿಸಿ ಬರಬೇಕು, ಇದನ್ನ ಯಾವ ಥರ ಬಿಡಿಸಿ ಬರಬೇಕು. ಸೊ ಒಂದು ಪದವನ್ನು ಹಲವಾರು ರೀತಿಯಾಗಿ ನಾವು ಬಿಡಿಸಿ ಬರೆಯೋ ಚಾನ್ಸಸ್ಗಳಿರ್ತಾವೆ. ಬಟ್ ಮೋರ್ ರಿಲೆವೆಂಟ್ ಯಾವುದಿರುತ್ತಲ್ಲ ಅದನ್ನು ನಾವು ನೋಡ್ಕೋಬೇಕು. ಸೊ ಹಿಂಗೆ ಬಿಡಿಸಿ ಬರಬೇಕು, ಇದೇ ಸರಿ ಅದೇ ತಪ್ಪು, ಆ ಥರ ಯಾವ ಪುಸ್ತಕದಲ್ಲೂ ಕೊಟ್ಟಿಲ್ಲ. ಕನ್ಫ್ಯೂಷನ್ ಮಾಡ್ಕೋಬಾರ್ದು. ನಿಮ್ಗೆ ಮೈಂಡಲ್ಲಿ ಯಾವುದು ಕರೆಕ್ಟ್ ಅನ್ಸುತ್ತೆ ಒಂದೆರಡು ತಾಳೆ ಮಾಡಿ ನೋಡಬೇಕು. ಓಕೆಪ್ಪ, this is more relevant ಅಂತ ಅನಿಸೋ ಥರ ಇದ್ದದನ್ನು ನೀವು ಚೂಸ್ ಮಾಡಬೇಕು. ಓಕೆ, ಸೊ ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಟ್ರಿಕ್ಸ್ ಇಲ್ಲ. ಓಕೆ, ಇದನ್ನು ಮಾಡಿದರೆ ಇದೇ ಬರುತ್ತೆ ಅದೇ ಬರುತ್ತೆ, nothing like that. You have to practice it. Okay, so ಇವಾಗ coming back to this example, ಊರಿಂದ ಇಲ್ಲಿ ಪೂರ್ವ ಪದ ನೋಡೋಣ. ಏನಿದೆ ಇಲ್ಲಿ? ಪೂರ್ವ ಪದದ ಕೊನೆಯ ಅಕ್ಷರದ ಸ್ವರ ರು ಅಂತ ಇದೆ, ರೈಟ್? ನಾವು ಹಿಂದಿನ ಪಾಠ ಅಧ್ಯಯನ ಮಾಡಬೇಕಾದಂಥ ಸಮಯದಲ್ಲಿ ನೋಡಿದ್ದೀವಿ. ರು ಹೆಂಗೆ ರಚನೆ ಆಗಿರ್ತದೆ? ರ ಪ್ಲಸ್ ಉ ಎರಡು ಸೇರಿ ರು ಆಗಿರ್ತದೆ ಅಂತ ಗೊತ್ತಾಯಿತು. ಸೊ ಅಲ್ಲಿರ್ತಕ್ಕಂಥ ಸ್ವರ ಯಾವುದು? ಉ. ಅದಕ್ಕೋಸ್ಕರ ಉ ಬಂತಿಲ್ಲಿ. ನೆಕ್ಸ್ಟ್ ಎರಡನೇ ಪದ ಏನದ? ಇಂದ ಅಂತದ. ಇಂದ ಒಳಗಡೆ ಮೊದಲೇ ಪದ ಏನದ? ಇಂದ ಒಳಗಡೆ ಮೊದಲೇ ಪದ ಅಥವಾ ಅಕ್ಷರ ಇ ಅಂತ ಇದೆ. ಸೊ ಇ ಅಂತ ಬರ್ಕೊಂಡೆ ನಾನು. ಉತ್ತರ ಪದದಲ್ಲಿ ಇ ಇದೆ, ಪೂರ್ವ ಪದದಲ್ಲಿ ಉ ಇದೆ. ಡೆಫಿನೇಷನ್ ಏನು ಹೇಳ್ತದ? ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರ ಲೋಪವಾಗಬೇಕು. ಇಲ್ಲಿ ಏನಾದರೂ ಲೋಪ ಆಗ್ತಾ ಇದೆಯಾ? ಊರು ಪ್ಲಸ್ ಇಂದ ಊರಿಂದ ಅನ್ನತದ. ಸಪೋಸ್ ಇದೇ ಒಂದು ಊ ಬಳಕೆ ಆಗಿತ್ತಂದರೆ ಕೊನೆಯ ಅಥವಾ ನಮ್ಮ ಫೈನಲ್ ಔಟ್ಪುಟ್ಟಲ್ಲಿ ಏನಾಗಬೇಕಾಗಿತ್ತು? ಅದು ಪದ ಊರುಂದ ಆಗಬೇಕಾಗಿತ್ತು. ಬಟ್ ಏನಾಗಿದೆ? ಅದು ಊರಿಂದ ಆಗಿದೆ. ಯಾಕೆ? ಪೂರ್ವ ಪದದಲ್ಲಿರುವ ಉ ಎಂಬ ಸ್ವರವು ಬಿಟ್ಟು ಹೋಗಿದೆ. ಬಿಟ್ಟು ಹೋಗಿ ಊರು ಇಂದ ಆಗಿದೆ. ಓಕೆ, ಸೊ ಯಾವ ರೀತಿಯಾಗಿದೆ ಗೊತ್ತಾಯ್ತಲ್ಲ? ಉ ಎಂಬ ಅಕ್ಷರ ಅಥವಾ ಒಂದು ಅಕ್ಷರ ಬಿಟ್ಟು ಹೋಗಿ ಉತ್ತರ ಪದದಲ್ಲಿರ್ತಕ್ಕಂಥ ಮೊದಲನೇ ಅಕ್ಷರವನ್ನು ತೆಗೆದುಕೊಂಡು ಈ ಮೂರು ಸೇರ್ಕೊಂಡ್ಬಿಟ್ಟು ಏನಾಯಿತು? ಊರಿಂದ ಆಯಿತು. ರೈಟ್, ಕ್ಲಿಯರ್ ಆಗ್ತಾ ಇದೆಯಲ್ಲ? ಸೊ ಎಕ್ಸಾಂಪಲನ್ನು ಬಿಡಿಸಬೇಕಾದ ಸಮಯದಲ್ಲಿ ಇಷ್ಟೇ ಮಾಡಬೇಕು ನೀವು. ಸೊ ಲೋಪಸಂಧಿ ಕ್ಲಿಯರ್ ಆಗಬೇಕಾಗಿತ್ತಂದರೆ ಪೂರ್ವ ಪದ ಅಂತ ಬರ್ಕೊಳ್ಳಿ, ಉತ್ತರ ಪದ ಅಂತ ಬರ್ಕೊಳ್ಳಿ. ಪೂರ್ವ ಪದದಲ್ಲಿರ್ತಕ್ಕಂಥ ಸ್ವರ ಯಾವುದು ಅಂತ ನೋಡಿ. ನು ಅಂತ ಇದೆ. ನು ಅಂದರೆ ಸ್ವರ ಯಾವ್ದು ಬರುತ್ತೆ? ಡೆಫಿನೆಟ್ಲಿ ಊ ಬರುತ್ತೆ. ಸೊ ಊ ಬರ್ಕೊಂಡೆ. ಇಲ್ಲೇನು ಬರ್ತದ? ಎಂದು ಎ ಸ್ವರ ಬರ್ತದೆ. ಸೊ ಸಂಧಿ ಆಗುವ ಹೊತ್ನ್ಯಾಗ ಏನಾಗ್ತಾಯಿದೆ? ಬಲ್ಲೆ ನುಂದು ಅಂತಿದೆನಾ, ಬಲ್ಲೆ ನೆಂದು ಅಂತಿದೆನಾ? ಸಂಧಿ ಆಗುವಾಗ ಬಲ್ಲೆ ನೆಂದು ಅಂತ ಇದೆ. ಸೊ ಏನೇನು ಬಂತು ಕವರ್ ಆಗಿದೆ? So these all are things are covered. ಏನೋ ಒಂದು ಬಿಟ್ಟು ಹೋಗಿದೆ. ಯಾವ್ದು ಬಿಟ್ಟು ಹೋಗಿದೆ? ಈ ಉ ಎಂಬ ಅಕ್ಷರ ಬಿಟ್ಟು ಹೋಗಿದೆ. ರೈಟ್, ಕ್ಲಿಯರ್ ಆಗ್ತಾ ಇದೆಯಲ್ಲ ನಿಮಗೆ ಯಾವಾಗ ಬಿಟ್ಟು ಹೋಯಿತು, ಯಾವ ಪದ ಅಂತೇಳಿಬಿಟ್ಟು. ಸೊ ಅದಕ್ಕೋಸ್ಕರ ಲೋಪಸಂಧಿ ಆಗುವಾಗ ಪೂರ್ವ ಪದದ ಸ್ವರವು ಬಿಟ್ಟು ಹೋದರೆ ಲೋಪಸಂಧಿ. ಅದಕ್ಕೆ ನಾನು ನಿಮಗೆ ಬಿಟ್ಟು ಹೋಗುತ್ತದೆ ಅಂತ ಹೈಲೈಟ್ ಮಾಡಿದ್ದೆ. ಕೆಳಗಡೆ ಕೆಲವೊಂದಿಷ್ಟು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನೋಡಿದಾಗ ನಿಮಗೆ ಇನ್ನೂ ಕ್ಲಿಯರ್ ಆಗ್ತದೆ. ಇವಾಗ ನಾವು ನೆಕ್ಸ್ಟ್ ಒಂದು ಸಂಧಿಗೆ ಹೋಗೋಣ. ಯಾವುದು? ಆಗಮ ಸಂಧಿ. ಇಲ್ಲಿ ಏನು ಹೇಳಿದೆ ನಾನು? ಆಗಮ ಸಂಧಿಯಲ್ಲಿ ಹೊಸದಾಗಿರ್ತಕ್ಕಂಥ ಅಕ್ಷರ ಆಗಮವಾಗುತ್ತದೆ, ಅಂದರೆ ಬಂದು ಸೇರುತ್ತದೆ. ಯಾವ್ದು ಸೇರುತ್ತೆ? ಸಿಂಪಲ್, ನಿಮ್ಗೆ ಕೊಟ್ಟಿರ್ತಕ್ಕಂಥ ಎಕ್ಸಾಂಪಲ್ ಏನಾದರೂ ಎಕ್ಸಾಮಲ್ಲಿ ಯ ಮತ್ತು ವ ಅಕ್ಷರ ಕಾಣ್ತಾ ಇತ್ತಂದರೆ 90 to 95% ಅದು ಆಗಮ ಸಂಧಿನೇ ಆಗಿರ್ತದೆ. ಅಲ್ಲಿ ಯಾವ ಪದ ಆಗಮ ಆಗಿರಬೇಕು, ಯಾವ ಅಕ್ಷರ? ಯ ಅಥವಾ ವ. ಅದನ್ನೇ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಡೆಫಿನೇಷನಲ್ಲಿ ಕೂಡ. ಏನಂತ ಹೇಳಿದ್ದಾರೆ? ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಯಕಾರ ಅಥವಾ ವ ಕಾರವು ಸ್ವರಗಳ ಮಧ್ಯೆ ಹೊಸದಾಗಿ ಸೇರಿದರೆ ಅದನ್ನು ನಾವು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಡೆಫಿನೇಷನ್ ಹೇಳಿದ್ರಿ ಸರ, ನಮಗೇನು ಅರ್ಥ ಆಗಲಿಲ್ಲ. ಫೈನ್, ಎಕ್ಸಾಂಪಲ್ ನೋಡಿದರೆ ತಾನೇ ಗೊತ್ತಾಗುತ್ತೆ. ಇಲ್ಲೇನು ಕೊಟ್ಟಿದ್ದಾರೆ? ಕೈಯನ್ನು ಅಂತ ಕೊಟ್ಟಿದ್ದಾರೆ, ರೈಟ್? ಕೈಯನ್ನು ಇದನ್ನು ಏನಂತ ಬಿಡಿಸಿ ಬರೆದಿದ್ದಾರೆ ಅವರು? ಕೈ ಪ್ಲಸ್ ಅನ್ನು ಅಂತ ಬಿಡಿಸಿ ಬರೆದಿದ್ದಾರೆ. ಓಕೆ, ಕೈ ಪ್ಲಸ್ ಅನ್ನು. ಕೈ ಅನ್ನೋದೇನಿದು?
ಪೂರ್ವಪದ, ಅನ್ನು ಉತ್ತರ ಪದ. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ ಅವರು, ಸ್ವರದ ಮುಂದೆ ಸ್ವರವು ಬರಬೇಕಂತ ಹೇಳಿದ್ದಾರೆ. ಕೈ, ಇಲ್ಲಿರ್ತಕ್ಕಂಥ ಸ್ವರ ಯಾವುದು? ಕೈಯಲ್ಲಿ ಐ ಅನ್ನೋ ಸ್ವರ ಇದೆಯಾ? ಡೆಫಿನೆಟ್ಲಿ ಇದೆ. ಸೊ ಪೂರ್ವ ಪದದಲ್ಲಿರ್ತಕ್ಕಂಥ ಸ್ವರ ಐ ಅಂತ ಗೊತ್ತಾಯಿತು. ಉತ್ತರ ಪದದಲ್ಲಿರ್ತಕ್ಕಂಥ ಸ್ವರ ಅ ಅಂತ ಆಯಿತು, ರೈಟ್? I ಗೊತ್ತಾಯಿತು, ಅ ಗೊತ್ತಾಯಿತು. ಬಟ್ ಫೈನಲ್ ಆಗಿ ಔಟ್ಪುಟ್ ಆದಂಥ ಸಮಯದಲ್ಲಿ ಏನು ಬಂದಿದೆ ಇಲ್ಲಿ? ಕೈ ಪ್ಲಸ್ ಅನ್ನು ಹೋಗಿ ಅಲ್ಲಿ ಹೊಸದಾಗಿ ಏನು ಆಗಮಗೊಂಡಿದೆ? ಯ ಆಗಮಗೊಂಡಿದೆ. ಅಲ್ಲಿ ಐನೂ ಸಿಗ್ತಾ ಇದೆ ನಮಗೆ, ಅನು ಸಿಗ್ತಾ ಇದೆ, ಯನು ಸಿಗ್ತಾ ಇದೆ. ಸೊ ಇರ್ತಕ್ಕಂಥ ಅಕ್ಷರಗಳನ್ನು ಮತ್ತೊಂದು ಅಕ್ಷರ ಹೊಸದಾಗಿ ಬಂದು ಸೇರ್ತಾ ಇತ್ತು ಅಂದರೆ ಅದಕ್ಕೆ ಆಗಮ ಸಂಧಿ ಅಂತೇಳಿ ಕರಿತೀವಿ. ನಿಮಗೇನಾದರೂ ಡೆಫಿನೇಷನ್ ಅರ್ಥ ಆಗಲ್ಲ ಅಂದರೆ, as I said, just try to look at the words ಯ ಆ್ಯಂಡ್ ವ. Wherever you find the word ಯ and ವ, so it is more of ಆಗಮ ಸಂಧಿ. ಇಲ್ಲಿ ನೋಡಿ, ಚಳಿಯಿಂದ ಯ ಬರ್ತಾ ಇದೆ, ಪುಸ್ತಕವನ್ನು ವ ಬರ್ತಾ ಇದೆ, ಗುರುವನ್ನು ವ ಬರ್ತಾ ಇದೆ, ರೈಟ್? ಬೇರೆ ಒಂದು ಉದಾಹರಣೆಗಳಿಗೆ ಕಂಪೇರ್ ಮಾಡಿ ನೋಡಿದರೆ ಸಂಧಿಗಳಿಗೆ this is very simple one. ಯಾಕೆ ನಾವು ನೋಡಬೇಕಾಗಿರ್ತಕ್ಕಂಥದ್ದೇ ಅಷ್ಟೇ, ವ ಮತ್ತು ಯ ಬರ್ತಾ ಇದೆ ನಾ, ಓಕೆನಾ? ಸೊ ಬಿಡಿಸಿ ಸ್ವಲ್ಪ ನೋಡ್ತಾ ಹೋಗೋಣ. ಚಳಿಯಿಂದ ಅಂತ ಇದೆ. ಚಳಿಯಿಂದ ಇದ್ದಲ್ಲಿ ಚಳಿ ಪೂರ್ವ ಪದದಲ್ಲಿ ಏನು ಸಿಕ್ತು ನಮಗೆ? ಇಳಿ ಅಂತಕ್ಕಂಥದ್ರಲ್ಲಿ ಈ ಸ್ವರ ಸಿಕ್ತು. ಇಲ್ಲಿ ಇಂದದಿಂದ ಈ ಬಂತು. ಪದ ಆಗೋದ್ನಾಗ ಏನಾಗಿದೆ? ಯ ಬಂದಿದೆ. ಚಳಿಯಿಂದ ಳೀನು ಸಿಗ್ತಾ ಇದೆ, ಚಳಿಯಿಂದ ಈ ಒಳಗಡೆ ಈನು ಸಿಗ್ತಾ ಇದೆ, ಹೊಸದಾಗಿ ಒಂದು ಪದಾನು ಬಂದಿದೆ. ಇರುವ ಅಕ್ಷರಗಳನ್ನು ಬಿಟ್ಟು ಮತ್ತೊಂದು ಅಕ್ಷರ ಬಂದು ಸೇರ್ತಾ ಇತ್ತಂದರೆ ಅದಕ್ಕೆ ನಾವು ಆಗಮ ಅಂತ ಕರಿತೀವಿ. ನೆಕ್ಸ್ಟ್ ಇಲ್ಲೊಂದು ಎಕ್ಸಾಂಪಲ್ ನೋಡಿ. ಗುರುವನ್ನು, ಗುರು ಪೂರ್ವ ಪದದಲ್ಲಿ ಉ ಬಂತು, ಉತ್ತರ ಪದದಲ್ಲಿ ಅ ಬಂತು. ಪದ ಆದಾಗ ಗುರನ್ನು ಅಂತ ಏನಾದರೂ ಆಗಿದೆಯಾ? ಇಲ್ಲ, ಗುರುವನ್ನು ಅಂತ ಆಗಿದೆ. ವ ಬಿಡಿಸಿ ಬರ್ತಕ್ಕಂಥ ಸಮಯದಲ್ಲಿ ಇಲ್ಲ, ಬಟ್ ಜಾಯಿಂಟ್ ಮಾಡಿ ಬರೆದಾಗ ಹೊಸದಾಗಿ ಒಂದು ವರ್ಡ್ ಬಂತು, ಒಂದು ಅಕ್ಷರ ಬಂತು, ವ ಅಂತಕ್ಕಂಥದ್ದು. ಅದು ಆಗಮ ಸಂಧಿ, ಅದಕ್ಕೋಸ್ಕರ. ನೆಕ್ಸ್ಟ್ ಪುಸ್ತಕವನ್ನು, ಇಲ್ಲಿ ಕೂಡ ಪುಸ್ತಕ ಅ ಬಂತು, ಅನ್ನು ಅ ಬಂತು. ಟೋಟಲ್ ಆಗಿ ಪುಸ್ತಕವನ್ನು ವ ಬಂತು. ವ ಅಂತಕ್ಕಂಥ ಪದ ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಬಟ್ ಇಲ್ಲಿ ಮಾತ್ರ ಬಂದುಬಿಟ್ಟಿದೆ. ಸೊ ಬಂದಿದೆ ಅಂದರೆ ಏನಾಯಿತು? ಆಗಮ ಆಯಿತು. ಅದಕ್ಕೋಸ್ಕರ ಇದು ಆಗಮ ಸಂಧಿ. ಓಕೆ, ಸೊ ಹೋಪ್ ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು ಯಾವುದು? ಆದೇಶ ಸಂಧಿ. ಆದೇಶ ಸಂಧಿಗೆ ಒಂದು ರೂಲ್ ಅಥವಾ ಒಂದು ನೇಮಿಂಗ್ ಇದೆ. ಏನಂತ ಕೊಟ್ಟಿದ್ದಾರೆ ಅಂದರೆ ಅವರು, ಸಂಧಿಯಾಗುವಾಗ ಪರಪದದ ಅಡಿಯಲ್ಲಿರುವ ವ್ಯಂಜನದ ಬದಲಾಗಿ ಬೇರೊಂದು ವ್ಯಂಜನ ಬಂದು ಸೇರುವುದೇ ಆದೇಶ ಸಂಧಿ. ಏನಂದರೆ ಉತ್ತರ ಪದದಲ್ಲಿರ್ತಕ್ಕಂಥ ಕ, ತ ಪಗಳಿಗೆ ಗ ದ ಬ, ಕೆಲವೊಮ್ಮೆ ಪ ಬ ಮಗಳಿಗೆ ವಕಾರವು ಆದೇಶವಾಗಿ ಬರ್ತದ. ಓಕೆ, ಎಕ್ಸಾಂಪಲನ್ನು ಬಿಡಿಸಿ ಬರೆದಾಗ ಉತ್ತರ ಪದದಲ್ಲಿರ್ತಕ್ಕಂಥ ಕತಪಗಳಿಗೆ ಗದಬವು, ಪ ಬ ಮಗಳಿಗೆ ವಕಾರವು ಆದೇಶವಾಗಿ ಬರ್ತದೆ. ಇದನ್ನು ನೀವು ಮನೆಯಲ್ಲೇ ಕುಂತ್ಕೊಂಡ್ಬಿಟ್ಟು 2ರಿಂದ 3 ಸತಿ ರಿಪೀಟ್ ಮಾಡಬೇಕು. ಕತಪಗಳಿಗೆ ಗದಬ, ಕತಪಗಳಿಗೆ ಗದಬ, ಪ ಬ ಮಗಳಿಗೆ ವ ಬಂದರೆ ಅದು ಆದೇಶ. ಸೊ ಹಿಂಗೆ ರಿಪೀಟ್ ಮಾಡಿದಾಗ ಮಾತ್ರ ಎಕ್ಸಾಮಲ್ಲಿ ನಿಮಗೆ ಹೆಲ್ಪ್ ಆಗುತ್ತಾ. ಒಂದೆರಡು ಎಕ್ಸಾಂಪಲ್ ಸಾಲ್ವ್ ಮಾಡಿ ನಮ್ಗೆ ಈಗ ಗೊತ್ತಾಯಿತು ಆರಾಮ ಹಾಕ್ತೀನಿ, nothing like that. Practice, practice, practice. Practice makes mans perfect. So nothing shortcut here, practice is the main thing. So example ನೋಡ್ತಾ ಹೋಗೋಣ. ಹುಲ್ಲುಗಾವಲು. ಹುಲ್ಲುಗಾವಲು ಹೆಂಗೆ ಬಿಡಿಸಿ ಬರೀತಾರೆ? ಹುಲ್ಲು ಪ್ಲಸ್ ಕಾವಲು. ಹುಲ್ಲು ಪೂರ್ವ ಪದ, ಉತ್ತರ ಪದ ಕಾವಲು. ಉತ್ತರ ಪದದಲ್ಲಿರ್ತಕ್ಕಂಥ ಮೊದಲನೇ ಅಕ್ಷರ ಯಾವಾಗಲೂ ಏನಾಗಿರ್ತದೆ? ಆದೇಶ ಸಂಧಿಯಲ್ಲಿ ಕ ಇರಬೇಕು, ಇಲ್ಲ ತ ಇರಬೇಕು, ಇಲ್ಲ ಪ ಇರಬೇಕು, ಅಥವಾ ಪ ಇರಬೇಕು, ಬ ಇರಬೇಕು, ಮ ಇರಬೇಕು, ರೈಟ್? ಈ ಆರನ್ನು ಬಿಟ್ಟು ಬೇರೆ ಯಾವ ಅಕ್ಷರನೂ ಬರೋದೇ ಇಲ್ಲ ಆದೇಶ ಸಂಧಿಯಲ್ಲಿ. ಓಕೆ, ಎಷ್ಟೇ ಎಕ್ಸಾಂಪಲ್ಸ್ ಬಿಡಿಸಿ ನೋಡಿ, ಉತ್ತರ ಪದದಲ್ಲಿ ಯಾವಾಗಲೂ ಇದೇ ಇರಬೇಕು, ಕ ತ ಪರ ಇರಬೇಕು, ಅದರ್ವೈಸ್ ಪ ಬ ಮ ರ ಇರಬೇಕು. ಇಂಥ ಸಮಯದಲ್ಲಿ ಕ ತ ಪ ಇದ್ದಾಗ ಟೋಟಲ್ ಆಗಿರ್ತಕ್ಕಂಥ ವರ್ಡಲ್ಲಿ ಈ ಕತಪಗಳಿಗೆ ಏನಾಗ್ತದೆ ಅಂದರೆ ಗ ದ ಬ ಅಂತ ಬರ್ತದೆ. ನಥಿಂಗ್ ಬಟ್ ಕ ಇರೋದು ಗ ಆಗಿ ಬದಲಾಗ್ತದೆ, ತ ಇರೋದು ದ ಆಗಿ ಬದಲಾಗ್ತದೆ, ಪ ಇರೋದು ಬ ಆಗಿ ಬದಲಾಗ್ತದೆ. ಲೈಕ್ ವೈಸ್ ಪ ಬ ಮಗಳಿಗೆ ಏನು ಬರ್ತದೆ ಅಂದರೆ ವ ಬರ್ತದೆ, ರೈಟ್? ಸೊ ಅದನ್ನೇ ಹೇಳ್ತಾ ಇರೋದು, ಕತಪಗಳಿಗೆ ಗದಬ, ಪ ಬ ಮಗಳಿಗೆ ವ. ಇಲ್ಲೇನು ಕೊಟ್ಟಿದ್ದಾರೆ? ಹುಲ್ಲು ಪ್ಲಸ್ ಕಾವಲು ಅಂತ ಕೊಟ್ಟಿದ್ದಾರೆ. ಕ ಇದ್ದದ್ದೇನಾದರೂ ಏನಾಗಿ ಬದಲಾಗಬೇಕಂತ ಗೊತ್ತು ನಮಗೆ ರೂಲು, ಗ ಆಗಿ ಬದಲಾಗಬೇಕು. Let me see, is there any word ಗ? Yes, it is here. ಹುಲ್ಲುಗಾವಲು, ಕ ಕಾರಕ್ಕೆ ಗ ಕಾರ ಬಂತು, ಆದೇಶ. ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್ ನೋಡೋಣ. ಮೈ ಪ್ಲಸ್ ತೊಳೆ ಎರಡು ಸೇರಿ ಮೈದೊಳೆ ಅಂತಾಗಿದೆ. ಉತ್ತರ ಪದದಲ್ಲಿ ಏನಿರಬೇಕು? ಅಟ್ಲೀಸ್ಟ್ ನಮಗೆ ಕ ತಪ ಇರಬೇಕಂತ ಇದೆ. ಓಕೆ, ತ ಇದೆ. ತ ಇತ್ತಂದರೆ ಏನಾಗಿ ಬದಲಾಗಬೇಕು? ಅದು ದ ಆಗಿ ಬದಲಾಗಬೇಕು. ದ ಆಗಿ ಏನಾದರೂ ಬದಲಾಗಿದೆಯಾ? Let me see. The ಬಂದಿದೆ, ಎಸ್. ತ ಕಾರಕ್ಕೆ ದ ಕಾರ, it is also ಆದೇಶ ಸಂಧಿ. ನೆಕ್ಸ್ಟ್ ಮತ್ತೊಂದು ಎಕ್ಸಾಂಪಲ್ ನೋಡೋಣ. ಬೆಂಬತ್ತು. This is very important. ಬೆಂಬತ್ತು ಎಕ್ಸಾಮಲ್ಲಿ ಇದನ್ನು ಬಿಡಿಸಿ ಬರೆಯಿರಿ ಅಂತೂ ಕೂಡ ಕೇಳ್ತಾರೆ. Not only for asking the exact ಸಂಧಿ, they will also ask for the divide ಮಾಡಿ ಬಿಡಿಸಿ ಬರೆಯಿರಿ ಅಂತ ಕೇಳ್ತಾರೆ. ಬೆಂಬತ್ತು ಅನ್ನೋದನ್ನು ಬೆನ್ ಪ್ಲಸ್ ಪತ್ತು ಹೋಯ್ತು, ನಿಮ್ಮ ತಲೆಯಲ್ಲಿ ನೆನ್ಪಿಟ್ಕೊಳ್ಳೇಬೇಕು. ಬೆನ್ ಪ್ಲಸ್ ಪತ್ತು ನಿಮ್ಗೆ ಯಾವಾಗಲೇ ರಾತ್ರಿ ಬಂದು ಕೇಳಿದ್ರೆ ನೆನಪಿಟ್ಕೋಬೇಕು ಇದನ್ನು ನೀವು, ಓಕೆನಾ? ಇಲ್ಲಿ ಏನು ಗಮನಿಸಬೇಕು ನಾವು? ಆದೇಶ ಸಂಧಿಯಲ್ಲಿ ಉತ್ತರ ಪದ ಗಮನಿಸ್ತೀವಿ ನಾವು. ಪ ಅಂತ ಬರ್ತಾ ಇದೆ. ರೂಲ್ ಏನಿದೆ? ಪಕ್ಕೆ ಬ ಬರಬೇಕಂತ ನಮ್ಮ ರೂಲ್ ಹೇಳ್ತಾ ಇದೆ. Let me see, is there any word ಬ? Yes, it is here. ಬ ಬರ್ತಾ ಇದೆ ಇಲ್ಲಿ. ಸೊ ಬೇರೆ ಏನೂ ಥಿಂಕ್ ಮಾಡೋದು ಬೇಡ, ಆದೇಶ ಅಂತ ನೀವು ಈಸಿಲಿ ಹೇಳಬೇಕು.
ರೈಟ್? ನೆಕ್ಸ್ಟ್ ಮತ್ತೆ ಬೇರೆ ನೋಡೋದಾದರೆ ಕೆನೆವಾಲ್, ಕೆನೆವಾಲ್. ಸೊ ಕೆನೆ ಪ್ಲಸ್ ಪಾಲ, ಕೆನೆ ಪ್ಲಸ್ ಪಾಲ. ಉತ್ತರ ಪದದಲ್ಲಿ ಪ ಬರ್ತಾ ಇದೆ. ಪ ಕಾರಕ್ಕೆ ಏನಾದರೂ ಬ ಅಥವಾ ವ ಬರ್ತಾ ಇದೆಯಾ? Let me check. ಬ ಆದರೂ ಬರಬೇಕು, ಇಲ್ಲ ವ ಆದರೂ ಬರಬೇಕು. ಬ ಬಂದಿದೆಯಾ? ನೋ, ಬ ಬರ್ತಾ ಇಲ್ಲ. ಸೊ ಆದೇಶ ಆಗಲ್ಲ ಇದು. Nothing like that. There is another chance. ಮತ್ತೊಂದು ಚಾನ್ಸ್ ಏನಿದೆ? ವ ಬರಬಹುದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವ ಕಾರ ಆದೇಶವಾಗಿ ಬರಬಹುದು. ಬಂತ ವ? Yes, it is there. ಅದಕ್ಕೋಸ್ಕರ ಕೆನೆವಾಲ ಅಂತಕ್ಕಂಥದ್ದು ಆದೇಶ ಸಂಧಿ, ರೈಟ್? ಸೊ ಈ ರೀತಿಯಾಗಿ ನೀವು ಐಡೆಂಟಿಫೈ ಮಾಡ್ಕೋಬೇಕು. ರೂಲ್ ಏನಿದೆ ಅನ್ನೋದನ್ನು ನೀವು ನೆನಪಿಟ್ಕೊಂಡ್ರೆ ಮುಗಿದೋಯಿತು. ನೆಕ್ಸ್ಟ್ ಇಲ್ಲಿ ಪ್ರಕೃತಿ ಭಾವ ಅಂತ ಕೊಟ್ಟಿದ್ದಾರೆ. ಏನಪ್ಪ ಪ್ರಕೃತಿ ಭಾವ ಅಂದ್ರೆ, ಕೆಲವೊಂದಿಷ್ಟು ಪದಗಳೇನಾಗ್ತದಂದ್ರೆ ಬಿಡಿಸಿ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂಥವುಗಳನ್ನು ಸಂಧಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಹುಲ್ಲುಗಾವಲು ಹೆಂಗೆ ಹುಲ್ಲು ಪ್ಲಸ್ ಕಾವಲು ಎರಡೂ ಸೇರಿ ಹುಲ್ಲುಗಾವಲು ಆಯ್ತಲ್ಲ, ಹಂಗೆ ಇಲ್ಲಿ ನೋಡಿ, ಆ ಪ್ಲಸ್ ಆಡು, ಅಯ್ಯೋ ಪ್ಲಸ್ ಇದೇನು, ಅಕ್ಕ ಪ್ಲಸ್ ಇತ್ತಬ, ಓಹೋ ಅಜ್ಜಿ ಬಂದರೆ, ಈ ಎಲ್ಲ ಪದಗಳೇನಾದರೂ ನಿಮಗೆ ಕೂಡಿಸಿ ಬರೀಲಿಕ್ಕೆ ಆಗ್ತದ? ಕೂಡಿಸಿ ಬರೀಲಿಕ್ಕೆ ಆಗ್ತದನ? ಡೆಫಿನೆಟ್ಲಿ ಅ ಬಿಗ್ ನೋ. ಯಾವುದೇ ರೀತಿಯಾಗಿರ್ತಕ್ಕಂಥ ಪದದ ಅರ್ಥನೇ ಸಿಗೋದಿಲ್ಲ ಆ ಹಾಡು ಅಯ್ಯೋ ಇದೇನು ಕೂಡಿಸಿ ಬರೀಲಿಕ್ಕೆ. ಸೊ ಹೀಗೆ ಕೂಡಿಸಿ ಬರೀಲಿಕ್ಕೆ ಯಾವುದಾಗಲ್ಲ, ಅದನ್ನು ನಾವು ಸಂಧಿ ಮಾಡೋಕ್ಕೆ ಹೋಗಬಾರ್ದು. ಸಂಧಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ತಪ್ಪಾಗ್ತದ ಅನ್ನೋದು ಅದು ನಮ್ಮ ಸಂಧಿಯ ನಿಯಮ ಆಗ್ಯದ, ರೈಟ್? ಸೊ ಹೀಗಾಗಿ ಈ ಒಂದು ಚಾಪ್ಟ್ರಲ್ಲಿ ನಾವು ಈ ಮೂರು ಸಂಧಿಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಸೊ ನಿಮಗೇನಾದರೂ ಇನ್ನೂ ಡೌಟ್ ಇತ್ತಂದರೆ ಜಸ್ಟ್ do one thing, ಮತ್ತೊಂದು ಸರ್ತಿ ವಿಡಿಯೋನ ನೋಡಿ, ನಿಮಗೆ ಮತ್ತಷ್ಟು ಕ್ಲಿಯರ್ ಆಗ್ತದೆ. ನಾನು ಮೊದಲೇ ಇರೋಂಗೆ revision is the main thing here. ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಬಿಡಿಸಿದಾಗ ನಿಮಗೆ ಕ್ಲಿಯರ್ ಆಗ್ತದೆ. ನಿಮಿಷವಾಗಿದೆ. ಸೊ ಬಿಡಿಸಿ ಬರೋಣ ಇದನ್ನು. ಏನಂತ? ನಿಮಿಷ ಪ್ಲಸ್ ಆಗಿದೆ. ಓಕೆ, ಪೂರ್ವ ಪದದಲ್ಲಿ ಏನು ಕಾಣ್ತಾ ಇದೆ? ನಿಮಿಷ ಅ ಕಾಣ್ತಾ ಇದೆ. ಉತ್ತರ ಪದದಲ್ಲಿ ಆಗಿದೆ ಆ ಕಾಣ್ತಾ ಇದೆ. ಬಟ್ ಫೈನಲ್ ಆಗಿ ಪದ ಏನಂತ ಬರ್ತಾ ಇದೆ? ಅದು ನಿಮಿಷವಾಗಿದೆ ಅಂತ ಬರ್ತಾ ಇದೆ. ನಿಮಿಷವಾಗಿದೆ ಅಂದ್ರೆ ವ ಅಂತಕ್ಕಂಥ ಒಂದು ಕಾರ ಹೊಸದಾಗಿ ಬಂದು ಸೇರಿಕೊಂಡಿತು, ಅದಕ್ಕೋಸ್ಕರ ನಿಮಿಷವಾಗಿದೆ ಅನ್ನೋದು ಆಗಮ ಸಂಧಿ, ರೈಟ್? ಕ್ಲಿಯರ್ ಆಯ್ತಲ್ಲ? ನೆಕ್ಸ್ಟ್ ದಿನವೆಲ್ಲ. ಸೊ ಇದನ್ನು ಹೆಂಗೆ ಬಿಡಿಸಿ ಬರೋದು? ದಿನವೆಲ್ಲ, ದಿನ ಪ್ಲಸ್ ಎಲ್ಲ. ದಿನ ಅ ಬಂತು, ಎಲ್ಲ ಎ ಬಂತು. ನೆಕ್ಸ್ಟ್ ಏನಾಗಿದೆ? ದಿನವೆಲ್ಲ, ದಿನವೆಲ್ಲ. ಅಲ್ಲೇನು ಬರ್ತಾ ಇದೆ? ಅಗೇನು ವಕಾರ ಬರ್ತಾ ಇದೆ, ರೈಟ್? ದಿನವೆಲ್ಲ, ದಿನ ಅ ಇದೆ, ವ ಇದೆ, ವಕಾರ ಬರ್ತಾ ಇದೆ, ವೇ ಒಳಗಡೆ ಏಕಾರ ಕೂಡ ಬರ್ತಾ ಇದೆ. ಸೊ ಇಲ್ಲಿರ್ತಕ್ಕಂಥವು ಎಲ್ಲವೂ ಸೇರ್ತಾ ಇದ್ದಾವೆ. ಅ ಬರ್ತಾ ಇದೆ, ಎ ಬರ್ತಾ ಇದೆ, ವ ಬರ್ತಾ ಇದೆ. ಓಕೆ, ಸೊ ಇವುಗಳನ್ನು ಹೊರತುಪಡಿಸಿ ಹೊಸದಾಗಿ ಒಂದು ಪದ ಬಂದಿರೋಕ್ಕೋಸ್ಕರ ಇದನ್ನು ಏನಂತೇಳಿ ಕರಿತೀವಿ ನಾವು? ಆಗಮ ಸಂಧಿ. ಓಕೆ, ದಿನವೆಲ್ಲ ಅನ್ನೋದು ಕೂಡ ಆಗಮ ಸಂಧಿಗೆ ಉದಾಹರಣೆ.
ನೆಕ್ಸ್ಟ್ ನಿಲ್ಮನೆಯನ್ನು, ಇದನ್ನು ನೋಡಿದ ತಕ್ಷಣ ಗೊತ್ತಾಯಿತು, ಬಿಡಿಸೋ ಅವಶ್ಯಕತೆಯೇ ಇಲ್ಲ. ಯಕಾರ ಬಂದಿದೆ, ಯಕಾರ ಬಂದರೆ ಅದು ಯಕಾರಾಗಮ ಸಂಧಿ. ನೆಕ್ಸ್ಟ್ ಬರೋದು ಸಂದೇಹವಿಲ್ಲ. ಸಂದೇಹ ಪ್ಲಸ್ ಇಲ್ಲ, ಸಂದೇಹ ಪ್ಲಸ್ ಇಲ್ಲ ಹೋಗೇನಾಯಿತು? ಸಂದೇಹವಿಲ್ಲ, ವ ಬಂತು. ವ ಬಂದರೆ ಏನು? ಆಗಮ ಸಂಧಿ, ರೈಟ್? ನೆಕ್ಸ್ಟ್ ಕಥನವಿದೆ, ಇಲ್ಲೂ ಕೂಡ ವ ಬರ್ತಾ ಇದೆ, ರೈಟ್? ಬಿಡಿಸಿ ಬರೋಣ ಇದನ್ನೊಂದು ಕೂಡ. ಕಥನ ಪ್ಲಸ್ ಇದೆ, ಇಲ್ಲಿ ಅ ಬರ್ತಾ ಇದೆ, ಇಲ್ಲಿ ಇ ಬರ್ತಾ ಇದೆ, ಬಟ್ ಸಂಧಿ ಆದಾಗ ವಿ ಬರ್ತಾ ಇದೆ, ಕಥನವಿದೆ. ಓಕೆ, ಕಥನವಿದೆ ಅಂತಕ್ಕಂಥ ಪದದಲ್ಲಿ ಅ ಕೂಡ ಸಿಗ್ತದೆ, ಇ ಕೂಡ ಸಿಗ್ತದೆ, ಜೊತೆಗೆ ವ ಅಂತಕ್ಕಂಥದ್ದು ಹೊಸದಾಗಿ ಆ್ಯಡ್ ಕೂಡ ಆಗಿದೆ. ಸೊ ಕಥನವಿದೆ ಏನಪ್ಪ ಇದು? ಆಗಮ ಸಂಧಿ ಅಲ್ವಾ? ಸೊ ನೆಕ್ಸ್ಟ್ ಎಕ್ಸಾಂಪಲ್ ಏನಿದೆ? ಮಿಗಿಲಾಗಿ ಅಂತ ಇದೆ. ಸೊ ಮಿಗಿಲಾಗಿ ಹೆಂಗೆ ಬಿಡಿಸಿ ಬರಿಬೋದು? ಮಿಗಿಲು ಪ್ಲಸ್ ಆಗಿ, ಮಿಗಿಲು ಹೂ ಬಂತು, ಆಗಿ ಆ ಬಂತು, ರೈಟ್? ಸಂಧಿ ಆದಾಗ ಏನಾಗಿದೆ? ಮಿಗಿಲಾಗಿ, ಮಿಗಿಲು ಪ್ಲಸ್ ಆಗಿ ಮಿಗಿಲಾಗಿ. ಈ ಎಲ್ಲ ಪದಗಳು ಮಾತ್ರ ಸೇರ್ತಾ ಇದೆ ನಿಮಗಲ್ಲಿ, ಇದು ಬಿಟ್ಟು ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರ ಇದು ಏನಾಗ್ತದೆ? ಲೋಪಸಂಧಿ. ಲೋಪಸಂಧಿ ಯಾಕೆಂತ ಗೊತ್ತಾಯ್ತಲ್ಲ? ಇಲ್ಲಿ ಪೂರ್ವ ಪದದಲ್ಲಿ ಉ ಅಂತಕ್ಕಂಥದ್ದಿದೆ, ಉತ್ತರ ಪದದಲ್ಲಿ ಆ ಇದೆ, ಬಟ್ ಸಂಧಿ ಆದಾಗ ಏನು ಸಿಗ್ತಾ ಇದೆ ನಿಮಗೆ? ಮಿಗಿಲಾಗಿ. ಇವುಗಳಷ್ಟೇ ಕನ್ಸಿಡರ್ ಆಗ್ತಾ ಇದ್ದಾವೆ, ಈ ಪದ ಬಿಟ್ಟು ಹೋಗ್ತಾ ಇದೆ. ಅದಕ್ಕೋಸ್ಕರ ಇದನ್ನು ನಾವು ಲೋಪಸಂಧಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಚರಿತ್ರೆ ಇದೆ, ಇಲ್ಲೂ ಕೂಡ ಯ ಬಂದಿದೆ, ಇದು ಆಗಮ ಸಂಧಿ ಆಗ್ತದೆ. ಹೆಸರಾಗಿದೆ, ಹೆಸರು ಪ್ಲಸ್ ಆಗಿದೆ ಅಲ್ವಾ? ಹಿಂಗೆ ಬಿಡಿಸಿ ಬರೆಯೋದು ಇದನ್ನು. ಅದಕ್ಕೆ ಇಲ್ಲಿರ್ತಕ್ಕಂಥ ಸ್ವರಗಳು ಯಾವ ಅಂತ ನೋಡ್ತಾ ಹೋಗೋಣ. ಹೆಸರು ಊ ಸ್ವರ ಇದೆ, ಆಗಿದೆ ಆ ಸ್ವರ ಇದೆ, ಬಟ್ ಫೈನಲ್ ಏನು ಕಾಣ್ತಾ ಇದೆ ನಮಗೆ? ಹೆಸರಾಗಿದೆ. That is nothing but ಇವಷ್ಟೇ ಕಾಣಿಸ್ತಾ ಇದ್ದಾವೆ ಅಲ್ಲಿ. ಹೆಸರಾಗಿದೆ, ಹೂ ಅಂತಕ್ಕಂಥದ್ದು ಬಿಟ್ಟು ಹೋಗಿದೆ, ಅದಕ್ಕೋಸ್ಕರ ಹೆಸರಾಗಿದೆ ಅನ್ನೋದು ಕೂಡ ಲೋಪಸಂಧಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಉದಾಹರಣೆ. ನೆಕ್ಸ್ಟ್ ಮುಚ್ಚಿಟ್ಟು. ಮುಚ್ಚಿಟ್ಟು ಹೆಂಗೆ ಬರಿಬೋದು? ಮುಚ್ಚು ಪ್ಲಸ್ ಇಟ್ಟು. ಮುಚ್ಚು, ಊ ಬಂತು ಸ್ವರ, ಉತ್ತರ ಪದದಲ್ಲಿ ಈ ಬಂತು ಸ್ವರ, ಫೈನಲ್ ಆಗಿ ಏನು ಬಂತು? ಮುಚ್ಚಿಟ್ಟು. ಮುಚ್ಚಿಟ್ಟು ನಾ ಮಾರ್ಕ್ ಮಾಡೋದು ನೋಡಿ, ಇಲ್ಲಿ ಇದಷ್ಟೇ ಬರ್ತಾ ಇದೆ, ಊ ಬಿಟ್ಟು ಹೋಗ್ತಾ ಇದೆ. ಸೊ ಮುಚ್ಚಿಟ್ಟು is also an example of ಲೋಪಸಂಧಿ, right? So ಈ ರೀತಿಯಾಗಿ ನೀವು ಬಿಡಿಸ್ತಾ ಹೋಗಬೇಕು. ನೆಕ್ಸ್ಟ್ ಇನ್ನೊಂದು ನೋಡೋಣ ಇಲ್ಲಿ ಊರಿಂದ. ಇದನ್ನು ಹೆಂಗೆ? ಊರು ಪ್ಲಸ್ ಇಂದ. ಊರು ಪೂರ್ವ ಪದದಲ್ಲಿ ಊ ಸ್ವರವಿದೆ, ಇಂದ ಉತ್ತರ ಪದದಲ್ಲಿ ಈ ಸ್ವರವಿದೆ. ಒಟ್ಟಾರೆಯಾಗಿರ್ತಕ್ಕಂಥ ಔಟ್ಪುಟ್ ಊರಿಂದ ಆಗಿದೆ. ಓಕೆ, ಈ ಊ ಅಂತಕ್ಕಂಥದ್ದು ಗಾಯವಾಗಿದೆ. ಸೊ ಈ ರೀತಿ ಗಾಯವಾದರೆ ಅದು ಲೋಪಸಂಧಿ.
ರೈಟ್? ಊರಿಂದ ಅನ್ನೋದು ಕೂಡ ಅದಕ್ಕೆ ಹೇಳೋದು ಲೋಪಸಂಧಿಗೆ ಒಂದು ಉದಾಹರಣೆ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಮತ್ತೇನು ಕೊಟ್ಟಿದ್ದಾರೆ ಇಲ್ಲಿ? ತಾಸಾಗಿದೆ ಅಂತ ಕೊಟ್ಟಿದ್ದಾರೆ. ತಾಸಾಗಿದೆ ಹೆಂಗೆ ಬಿಡಿಸಿ ಬರಿಬೋದು? ತಾಸು ಪ್ಲಸ್ ಆಗಿದೆ. ಓಕೆ, ಇಲ್ಲಿ ನೋಡಿ, ಪೂರ್ವ ಪದ ತಾಸು, ಉತ್ತರ ಪದ ಆಗಿದೆ. ಪೂರ್ವ ಪದದಲ್ಲಿರ್ತಕ್ಕಂಥ ಕೊನೆಯ ಅಕ್ಷರ ಯಾವುದು? ಸು. ಸು ಒಂದು ಅಕ್ಷರ ಅಂದ ನಂತರ ಅದರಲ್ಲಿ ಬರ್ತಕ್ಕಂಥ ಸ್ವರ ಯಾವುದಾಗಿರ್ತದ? ಊ ಆಗಿರ್ತದ ಸ್ವರ. ಸೊ ಊ ಬರ್ಕೊಂಡೆ. ಆಗಿದೆ ಅನ್ನೋದ್ರಲ್ಲಿ ಯಾವ ಸ್ವರ ಇದೆ? ಆ ಇದೆ. ಟೋಟಲ್ ಆಗಿ ನೋಡೋಣ ಇವಾಗ. ತಾಸಾಗಿದೆ, ತಾಸಾಗಿದೆ. ಸೊ ಇವು ಅಷ್ಟೇ ಬರ್ತಾ ಇದೆ, ಇದು ನಮ್ಮನ್ನು ಬಿಟ್ಟು ಹೋಗ್ತಾ ಇದೆ. ಈ ರೀತಿ ಬಿಟ್ಟು ಹೋದರೆ ಅದು ನಮಗೆ ಲೋಪಸಂಧಿಗೆ ಉದಾಹರಣೆ. ಸೊ ತಾಸಾಗಿದೆ ಅನ್ನೋದು ಕೂಡ ಲೋಪಸಂಧಿ, ರೈಟ್? ಸೊ ಈ ರೀತಿಯಾಗಿ ನೀವು ಅದನ್ನು ಅರ್ಥ ಮಾಡ್ಕೋತಿರಬೇಕು ಯಾವಾಗಲೂ. ಪೂರ್ತಿಯಾಗು ಯ ಬಂದಿದೆ, ಇದು ಕೂಡ ಆಗಮ ಸಂಧಿ, ರೈಟ್? ನಿಮಗೇನು ಡಿಫಿಕಲ್ಟಿ ಇಲ್ಲ ಅಂತ ಅನ್ಕೋತಾ ಇದ್ದೀನಿ. I am just repeating again. ಲೋಪಸಂಧಿಯಲ್ಲಿ ಪದ ಬಿಟ್ಟು ಹೋಗ್ತದ. ಆಗಮ ಸಂಧಿಯಲ್ಲಿ ನೀವು ಪೂರ್ವ ಪದ ಉತ್ತರ ಪದಗಳನ್ನು ನೋಡ್ತಾ ಇರಬೇಕಂದ ಸಮಯದಲ್ಲಿ ಹೊಸದಾಗಿ ಒಂದು ಆಗಮ ಆಗ್ತದೆ. ಆದೇಶ ಸಂಧಿಯಲ್ಲಿ ಕತಪಗಳಿಗೆ ಗದಬ, ಪ ಬ ಮಗಳಿಗೆ ವ ಕಾರ ಬರ್ತಾ ಇತ್ತಂದರೆ ಅದನ್ನು ನಾವು ಆದೇಶ ಸಂಧಿ ಅಂತೇಳಿ ಕರಿತೀವಿ. ಆದೇಶ ಸಂಧಿಗೆ ಇನ್ನೊಂದು ಎಕ್ಸಾಂಪಲ್ ನೋಡಿ, ಹಳಗನ್ನಡ, ಹಳಗನ್ನಡ, ರೈಟ್? ಹೆಂಗೆ ಬರಿಬೋದಪ್ಪ ಇದನ್ನು? ಹಳ ಪ್ಲಸ್ ಕನ್ನಡ ಅಂತ ಬರಿಬೋದಲ್ಲ. ಉತ್ತರ ಪದದಲ್ಲಿರ್ತಕ್ಕಂಥ ಕತಪಗಳಿಗೆ ಏನು ಆದೇಶ ಬರಬೇಕು? ಗದ ಬ. That is nothing but ಕ should be replaced with ಗ, then we can say it as ಆದೇಶ ಸಂಧಿ. ಅದೇ ಥರ ಆಗಿದೆ, ಅದಕ್ಕೋಸ್ಕರ ಹಳಗನ್ನಡವು ಕೂಡ ಆದೇಶ ಸಂಧಿಗೆ ಉದಾಹರಣೆ. ಓಕೆ, ಸೊ ಸ್ನೇಹಿತರೆ, ಇದಾಗಿತ್ತು ನಮ್ಮ ಮೂರನೇ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣ, 8ನೇ ತರಗತಿಯ ಮೂರನೇ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥದ್ದು. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ಏನಾದರೂ ತಿಳಿಸಿ. ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you so much.